ಕೆಲವರು ಹೇಳಿದ್ರು BJPಯವರು ಧರ್ಮಸ್ಥಳದ ವಿಚಾರದಲ್ಲಿ ರಾಜಕಾರಣ ಮಾಡ್ತಿದ್ದಾರೆ ಅಂತ ಹೇಳಿ. ಅವ್ರಿಗೆ ನಾನು ಹೇಳಕ್ ಬಯಸ್ತೇನೆ, ಭಾರತೀಯ ಜನತಾ ಪಾರ್ಟಿಯ ಪ್ರತಿಯೊಬ್ಬ ಕಾರ್ಯಕರ್ತ, ಪ್ರತಿಯೊಬ್ಬ ನಾಯಕ ರಾಜಕಾರಣಕ್ಕೆ ಬಂದಿರೋದೇನೆ ಹಿಂದುತ್ವದ ರಕ್ಷಣೆಗಾಗಿ, ಧರ್ಮದ ರಕ್ಷಣೆಗಾಗಿ. ಅದಕ್ಕಾಗಿಯೇ ಧರ್ಮಸ್ಥಳಕ್ಕೆ ಬಂದಿದ್ದೇವೆ. ಹಿಂದುತ್ವದ ರಕ್ಷಣೆ ಆಗಬೇಕು ಅಂತಾನೆ ಧರ್ಮಸ್ಥಳಕ್ಕೆ ಬಂದಿದ್ದೇವೆ.
ctravi R Ashok ಅವರು ವೇದಿಕೆ ಮೇಲೆ ಅಬ್ಬರದ ಭಾಷಣ ಮಾಡ್ತಾರೆ. ಹಿಂದುತ್ವವನ್ನ ಉಳಿಸೋದಕ್ಕೋಸ್ಕರವಾಗಿ BJP ಇದೆಯಂತೆ, ಹಿಂದುತ್ವವನ್ನ ಉಳಿಸೋದಕ್ಕೆ BJP ಇದೆಯಂತೆ, ಇವರು ನ್ಯಾಯ ಕೊಡಿಸ್ತಾರಂತೆ, ಹಿಂದೂ ಧರ್ಮ ಅಪಾಯದಲ್ಲಿದೆಯಂತೆ. ಅದು ಎಲ್ಲಿ ಭಾಷಣ ಮಾಡಿರುವಂಥದ್ದು ಇವರು? ಇವರು ಭಾಷಣ ಮಾಡಿರುವಂತಹ ಸ್ಟೇಜ್ ಎಂಥದ್ದು? ಎಲ್ಲರೂ ಸಹ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರುಗಳನ್ನ, ಅವರ ಬೆಂಬಲಿಗರನ್ನ ದೂರ ದೂರದ ಊರುಗಳಿಂದ ಬಸ್ಸುಗಳನ್ನ ಮಾಡಿಕೊಂಡು, ಅವರಿಗೆ ಬಸ್ಸನ್ನ ಮಾಡಿಕೊಟ್ಟು ಬಸ್ನಲ್ಲಿ ಕರ್ಕೊಂಡು ಬಂದು ಅಲ್ಲಿ ಕಾರ್ಯಕ್ರಮದಲ್ಲಿ ಸೇರಿಸ್ಕೊಂಡು ಭಾರತೀಯ ಜನತಾ ಪಕ್ಷದ ಕಾರ್ಯಕ್ರಮ ಎಲ್ಲ ಕೇಸರಿ ಶಾಲುಗಳನ್ನ ಹಾಕೊಂಡು, ಕೇಸರಿ ಶಾಲುಗಳನ್ನ ಸುತ್ತಿಸ್ಕೊಂಡು ಇವರು ಹೇಳ್ತಾ ಇರುವುದು ಯಾರ ಮುಂದೆ? ಹಿಂದುತ್ವ ಅಪಾಯದಲ್ಲಿದೆ, ಹಿಂದುತ್ವವನ್ನು ರಕ್ಷಣೆ ಮಾಡಲಿಕ್ಕೆ ಬಂದಿದ್ದೀವಿ, ಹಿಂದೂ ಧರ್ಮ ಅಪಾಯದಲ್ಲಿದೆ. ಅರೆ, ಹಿಂದೂ ಧರ್ಮ ಅಪಾಯದಲ್ಲಿರುವುದು ಬೇರೆ ಧರ್ಮದವರಿಂದ ಅಲ್ಲ, ನಿಮ್ಮಂಥವರಿಂದ. ನಿಮ್ಮಂಥವರಿಂದ ಒಂದು ಹಿಂದೂ ಧರ್ಮವನ್ನ ಬಳಸಿಕೊಂಡು, ಒಂದು ಹಿಂದೂ ಧರ್ಮವನ್ನ ಬಳಸಿಕೊಂಡು, ಒಂದು ಹಿಂದೂ ಧರ್ಮದ ಉಳಿಸ್ತೇವೆ ಉಳಿಸ್ತೇವೆ ಅಂತೇಳಿ ಒಂದು ಹಿಂದೂ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗ್ತಾ ಇದೆ, ಆ ಹಿಂದೂ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋ ಪರಿಜ್ಞಾನ ಇಲ್ಲದಂಥವರು ನೀವು. ಭಾರತೀಯ ಜನತಾ ಪಕ್ಷದವರು ಹಿಂದುತ್ವವನ್ನ ಉಳಿಸ್ತಾರಂತೆ, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂತ ಹೇಳ್ತಾರಂತೆ, ಹಿಂದೂಗಳನ್ನ ಒಗ್ಗೂಡಿಸ್ತಾರಂತೆ. ಹಿಂದೂಗಳನ್ನ ಒಡಿತಾ ಇರುವಂಥವ್ರು ನೀವು. ctravi, R Ashok ನೀವೆಲ್ಲ ಮಾತಾಡ್ತೀರಲ್ಲ, ಹಿಂದೂ ಧರ್ಮವನ್ನ BJP ಹೆಸರಿನಲ್ಲಿ, ಓಟಿನ ಹೆಸರಿನಲ್ಲಿ ಡಿವೈಡ್ ಮಾಡಿಬಿಟ್ಟು 40% ಹಿಂದೂಗಳಿಗೆ ಪರ್ಸೆಂಟೇಜಿಗೆ ತಂದಿಟ್ಟಿದ್ದೀರಲ್ಲ, ನೀವುಗಳು ಮಾಡ್ತಾ ಇರುವಂಥದ್ದು. ನೀವುಗಳು ಹಿಂದೂ ಧರ್ಮಕ್ಕೆ ಏನಾದರೂ ಅಪಚಾರ ಆಗ್ತಾ ಇದೆ, ಹಿಂದೂ ಧರ್ಮವನ್ನ ಒಡಿತಾ ಇದ್ದೀರಿ ಅಂತಂದ್ರೆ ಅದು ಮಾಡ್ತಾ ಇರೋದು ನೀವು. ನೀವು ಕೇಸರಿ ಶಾಲು ಹಾಕೊಳ್ಳೋಂಥ ಹಾಕಕ್ಕೆ ನಿಮ್ಗೆ ಯಾರು ಯಾರ ಹಕ್ಕು ಕೊಟ್ಟಿದ್ದು? ಹಿಂದೂ ಧರ್ಮದ ಸಂಕೇತ ರೀ ಕೇಸರಿ ಶಾಲು. ನೀವು ಭಾರತೀಯ ಜನತಾ ಪಕ್ಷದ ಬ್ಯಾನರ್ ಹಾಕೊಂಡು ಒಂದು ರಾಜಕೀಯ ಪಕ್ಷಕ್ಕೋಸ್ಕರ ನೀವು ಹಿಂದೂ ಧರ್ಮವನ್ನ ಬಳಸ್ಕೊಳ್ತಾ ಇದ್ರಲ್ಲ, ಯಾರು ನಿಮ್ಗೆ ಅಧಿಕಾರ ಕೊಟ್ಟಂತವ್ರು? ಯಾರು? ಹಾಗಾದ್ರೆ ಬೇರೆ ಪಕ್ಷದಲ್ಲಿ ರಾಜಕೀಯ ಹಿಂದೂಗಳಿಲ್ವಾ? ಈಗ ನಾವೆಲ್ಲ ಹಿಂದೂಗಳಲ್ವಾ? ನಾವೆಲ್ಲ ಒಂದು ಒಗ್ಗೂಡಿಸ್ತಾರಂತೆ. ಎಲ್ಲಿ ಒಗ್ಗೂಡಿಸ್ತೀರಿ? ಎಲ್ಲಿ ಒಗ್ಗೂಡಿಸ್ತೀರಿ? ನಿಮಗೆ ರಾಜಕೀಯಕ್ಕೆ ನೆಲೆ ಬೇಕು, ನಿಮಗೆ ಅಧಿಕಾರ ಬೇಕು, ಅಧಿಕಾರಕ್ಕೋಸ್ಕರವಾಗಿ ಹಿಂದೂ ಧರ್ಮ ಹಿಂದೂ ಧರ್ಮ ಅಂತೀರಿ, ಚಲೋಗಳನ್ನ ಮಾಡ್ತೀರಿ. ಈಗ ಚಾಮುಂಡೇಶ್ವರಿ ಚಲೋ ಮಾಡ್ತೀರಂತೆ.
ಪರಿಜ್ಞಾನ ಇಲ್ಲದಂಥವರು, ಈ ಜನಕ್ಕೆ ಪರಿಜ್ಞಾನ ಇಲ್ಲದಂಥವರು. ಅಲ್ಲಿ ಜನ ಸೇರಿಸ್ಬೇಕು. ಒಂದು ರಾಷ್ಟ್ರೀಯ ಪಕ್ಷ, ಜಗತ್ತಿನ ದೊಡ್ಡದಾದಂತಹ ರಾಷ್ಟ್ರೀಯ ಪಕ್ಷ, ಚುನಾವಣಾ ಬಾಂಡ್ಗಳ ಮೂಲಕ ಕೋಟ್ಯಾಂತರ ರೂಪಾಯಿ ಹಣ ಬಂದಿರುವಂಥವ್ರು ಉಚಿತವಾಗಿ ಮಾಡ್ತಾರೆ. ನೀವು ಗಮನಿಸಿ ನೋಡಿ, ಯಲಹಂಕದ ವಿಶ್ವನಾಥ್ ಒಂದು 400 ಕಾರು, ಮತ್ತಾರ ಒಂದಷ್ಟು ಕಾರುಗಳು, ಈ ಕಾರುಗಳು ಬಂದು ಈಗ ಕಾರ್ಯಕ್ರಮ ಆಯಿತು, ಇಷ್ಟು ಕೋಟಿ ಹಣ, ಇಷ್ಟು ನೂರಾರು ಕೋಟಿ ರೂಪಾಯಿ ಹಣ ಖರ್ಚಾಗಿರುತ್ತಲ್ಲ, ಎಲ್ಲಿಂದ ಬಂತು ಹಣ? ಏನೋ ಪ್ರಾಮಾಣಿಕವಾಗಿ ಸಾಮಾನ್ಯ ಕಾರ್ಯಕರ್ತ ಹಣ ಹಾಕೊಂಡು ಏನಾದ್ರು ಬರ್ತಾನ ಅಂತ ಪರಿಸ್ಥಿತಿ ಇದೆಯಾ ಇವತ್ತು ದೇಶದಲ್ಲಿ? ಅವರಿಗೆ ಬಸ್ ಮಾಡ್ಕೊಡ್ತೀರಿ, ಅವರಿಗೆ ಊಟ ತಿಂಡಿ ಕೊಡ್ತೀರಿ, ಅವರನ್ನ ಕರ್ಕೊಂಡು ಬರ್ತೀವಿ, ಕೈ ಖರ್ಚು ಕೊಡ್ತೀರಿ, ಎಲ್ಲ ಕರ್ಕೊಂಡು ಬಂದು ನೀವು ಮಾತಾಡ್ತಾ ಇರೋದು ಏನಪ್ಪಾ ಅಂದ್ರೆ ಹಿಂದುತ್ವ ಅಪಾಯದಲ್ಲಿದೆ, ಹಿಂದುತ್ವವನ್ನ ರಕ್ಷಣೆ ಮಾಡಲಿಕ್ಕೆ. ಅರೆ, ಮೊಘಲರು ದೇಶವನ್ನ ಆಳಿದ್ರು, ಬ್ರಿಟಿಷರು ದೇಶವನ್ನ ಆಳಿದ್ರು, ಡಚ್ಚರು, ಫ್ರೆಂಚರು, ತುರ್ಕರು, ಪೋರ್ಚುಗೀಸರು ಎಲ್ಲವನ್ನೂ ನಮ್ಮ ದೇಶವನ್ನ ಆಳಿದ್ರು. ಹಿಂದುತ್ವ ಅಪಾಯದಲ್ಲಿರಲಿಲ್ಲ, ಹಿಂದುತ್ವ ಅಪಾಯದಲ್ಲಿರಲಿಲ್ಲ. ಇವತ್ತು ದೇಶದ ಪ್ರಧಾನಮಂತ್ರಿಗಳು ಹಿಂದೂವಾದಿಗಳು, ಎಲ್ಲ ಹೆಚ್ಚು ಕಡಿಮೆ ಭಾರತದಲ್ಲಿ 50% BJP ಸರ್ಕಾರ ಅಧಿಕಾರದಲ್ಲಿದ್ದಾವೆ, ಎಲ್ಲ ಹಿಂದುತ್ವ ಆದರೂ ಸಹ ಹಿಂದುತ್ವ ಅಪಾಯದಲ್ಲಿದೆಯಂತೆ. ನೀವು ಅಧಿಕಾರದಲ್ಲಿದ್ದರಲ್ಲ, ನೀವು ಹಿಂದುತ್ವವನ್ನು ಉಳಿಸಿದ್ರ ನೀವು? ಫಸ್ಟು ctravi, R Ashok ಅವರು, ನೀವುಗಳು ನಿಮ್ಮಂಥವ್ರು ನಿಮ್ಮ ರಾಜಕೀಯ ಪಕ್ಷದ ಲಾಭಕ್ಕೋಸ್ಕರವಾಗಿ ಹಿಂದೂ ಧರ್ಮವನ್ನು ಒಡೆಯೋದನ್ನ ಬಿಡಿ. ಇದೇ ಸೌಜನ್ಯ ಪ್ರಕರಣದಲ್ಲಿ ನೀವು ನಡ್ಕೊಂಡಿರುವಂತಹ ರೀತಿ ಹೇಗಿತ್ತು ಗೊತ್ತಾ? ಇವತ್ತು ಈ ಹೋರಾಟ ಇನ್ನೂ ಜೀವಂತವಾಗಿ ಇಟ್ಟಿರೋದ್ರಿಂದಲೇ ಇವತ್ತು ನಿಮಗೆ ತಳಮಳ ಸ್ಟಾರ್ಟ್ ಆಗಿರುವಂಥದ್ದು. ಸೌಜನ್ಯ ಎಂಬ ಚಾಮುಂಡೇಶ್ವರಿಯ ಭಕ್ತೆಗೆ, ಆ ಭಕ್ತೆಗೆ ನ್ಯಾಯ ಸಿಗಬೇಕು ಅಂತ ಹೋರಾಟ ಮಾಡ್ತಾ ಇರುವಂಥದ್ದು. ಆನೆ ಮಾಹುತನ ನಾರಾಯಣ ಮತ್ತು ಯಮುನೆಗೆ ನ್ಯಾಯ ಸಿಗಬೇಕು ಅಂತ ಹೋರಾಟ ಮಾಡ್ತಾ ಇರುವಂಥದ್ದು. ಪದ್ಮಲತಾಗೆ ನ್ಯಾಯ ಸಿಗಬೇಕು ಅಂತ ಹೋರಾಟ ಮಾಡ್ತಾ ಇರೋದು. ನಿಮ್ಮ ಕೊಡುಗೆ ಏನ್ರಿ? ನಿಮ್ಮ ಕೊಡುಗೆ ಏನು? ಇಲ್ಲಿ ಧರ್ಮ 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 ಅಂತ ಹೇಳ್ಬಿಟ್ಟು ಧರ್ಮವನ್ನ ಏನು ಧರ್ಮಕ್ಕೆ ಅಪಾಯ ಆಗಿದೆ ಅಂತ ಹೇಳ್ಬಿಟ್ಟು ಇವತ್ತು ಮಾತನಾಡ್ತಾ ಇದ್ದೀರಲ್ಲ, ನಿಮ್ಮ ಕೊಡುಗೆ ಏನು? ಅವ್ರು ಯಾರು ಹಿಂದೂಗಳಲ್ವಾ? ಅಲ್ಲಿ ಇವತ್ತಿನ ಗ್ರಾಮ ಪಂಚಾಯತಿಯವರು ಲಿಸ್ಟ್ ಕೊಟ್ಟಿದಾರಲ್ಲ, ಆ ಲಿಸ್ಟಲ್ಲಿರೋರೆಲ್ಲನೂ ಹಿಂದೂಗಳೇ ಅಲ್ವಾ? ಬೇರೆ ಯಾರಾದರೂ ಇದ್ದಾರಾ? ಆ ಲಿಸ್ಟಲ್ಲಿರೋಲ್ಲ ಹಿಂದೂಗಳೇ ಅಲ್ವಾ? ಗ್ರಾಮ ಪಂಚಾಯತಿಯವರು ಕೊಟ್ಟಿರುವಂತಹ RTI ವರದಿನಲ್ಲಿ ಕೊಟ್ಟಿರುವಂಥದ್ದು, ಮಾಹಿತಿ ಕೊಟ್ಟಿರುವಂಥದ್ದು ಎಲ್ಲ ಹಿಂದೂಗಳೇ ಅಲ್ವಾ? ಯಾರನ್ನ ರಕ್ಷಣೆ ಮಾಡಲಿಕ್ಕೆ ಹೋಗ್ತಿದ್ದೀರಿ? ಯಾರನ್ನ ರಕ್ಷಣೆ ಮಾಡಲಿಕ್ಕೆ ಹೋಗ್ತಿದ್ದೀರಿ? ಇಷ್ಟು ವರ್ಷ ಆಯ್ತಲ್ಲ, ಸ್ಥಳೀಯವಾಗಿರುವಂತಹ ಹರೀಶ್ ಪೂಂಜಾ ಇರ್ಬೋದು, ಕರಾವಳಿಯಲ್ಲಿರುವಂತಹ BJP MLA MPಗಳಿದಾರಲ್ಲ, ಇವ್ರು ಯಾರೂ ಸಹ ಸೌಜನ್ಯ ಮನೆಗೆ ಹೋಗಿ ಅವ್ರ ತಾಯಿಗೆ ನಿಮ್ಮ ಜೊತೆಲಿ ನಾವಿದ್ದೀವಿ ಅಂತ ಹೇಳಿಲ್ಲ.
ಯಾರೂ ಹೇಳಲಿಲ್ಲ. ಅಲ್ಲಿ ಹೋದಾಗ ಆರ್ ಅಶೋಕ್ ಆಗಲಿ ಇನ್ನೊಬ್ಬರಾಗ್ಲಿ ಅಲ್ಲಿ ಹೋದಾಗ ಯಾರು ಹೋಗ್ಲಿಲ್ಲ. ಇವತ್ತು ಹೋಗ್ಬಿಟ್ಟು ನಿಮ್ಮ ಜೊತೆಲಿ ನಾವಿದ್ದೀವಿ, ನಿಮಗೆ ಕೇಸ್ ನಡೆಸೋದಕ್ಕೆ ಹಣ ಕೊಡ್ತೀವಿ, ಸುಪ್ರೀಂ ಕೋರ್ಟಲ್ಲಿ ಕೇಸ್ ನಡೆಸೋದಕ್ಕೆ ಹಣ ಕೊಡ್ತೀವಿ. ಹರೇ ಒಂದು ವಿಚಾರ ತಿಳ್ಕೊಳ್ಳಿ, ಸೌಜನ್ಯಗೆ ನ್ಯಾಯ ಬೇಕು ಅಂತ ಕೇಳುವಂತಹ ಒಬ್ಬೊಬ್ಬ ವ್ಯಕ್ತಿ, ನನ್ನಂತಹ ಒಬ್ಬೊಬ್ಬ ವ್ಯಕ್ತಿ 100 100 ರೂಪಾಯಿ ಹಾಕ್ಬಿಟ್ರೆ ಸಾಕು, 100 100 ರೂಪಾಯಿ ಹಾಕ್ಬಿಟ್ರೆ ಸಾಕ್ರಿ. ಸುಪ್ರೀಂ ಕೋರ್ಟಲ್ಲಿ ಕೇಸ್ ನಡೆಸೋದಕ್ಕೆ ಹಣ ಬೇಕಾಗಿಲ್ರಿ. ಸುಪ್ರೀಂ ಕೋರ್ಟಲ್ಲಿ ಕೇಸ್ ನಡೆಸೋದಕ್ಕೆ ಪ್ರಾಮಾಣಿಕವಾಗಿರುವಂತಹ ವಕೀಲರುಗಳ ತಂಡನೇ ಇದೆ. ಅದ್ರ ಬಗ್ಗೆ ನಿಮಗೇನು ಗೊತ್ತು? ಹಣ ಕೊಡ್ತಾರಂತೆ, ಹಣ. ಸೌಜನ್ಯ ಕೇಸ್ ನಡೆಸೋದಕ್ಕೆ, ಸುಪ್ರೀಂ ಕೋರ್ಟ್ಗೆ ಕೇಸ್ ನಡೆಸೋದಕ್ಕೆ ಹಣ ಕೊಡ್ತಾರಂತೆ. ಇದು ಇವರ ಮನಸ್ಥಿತಿಯನ್ನ ತೋರಿಸ್ತಾ ಇದೆ. ಒಬ್ಬ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸೋದಕ್ಕೋಸ್ಕರವಾಗಿ SIT ತನಿಖೆ ಆಗ್ತಾ ಇದೆ. SIT ನಲ್ಲಿ ಸೌಜನ್ಯ ಪ್ರಕರಣವನ್ನ ಹೊರಗಡೆ ಇಟ್ಟಿದ್ದಾರೆ. ಸೌಜನ್ಯ ಪ್ರಕರಣವನ್ನ ಸೇರಿಸಬೇಕು ಅಂತ ನಾವು ಹೋರಾಟ ಮಾಡ್ತಾ ಇದ್ರೆ ಅದರ ಬಗ್ಗೆ ಯಾರೂ ಸಹ ಗಮನ ಹರಿಸ್ತಾ ಇಲ್ಲ, ಅದಕ್ಕೆ ಯಾರೂ ಒತ್ತಾಯ ಮಾಡ್ತಾ ಇಲ್ಲ. ಸೆಂಟ್ರಲ್ ಗೌರ್ಮೆಂಟ್, ಕೇಂದ್ರ ಸರ್ಕಾರದಿಂದ ಒಂದು ಸ್ಪೆಷಲ್ ತನಿಖಾ ಸಂಸ್ಥೆ ರಚನೆ ಆಗಲಿ ಅಂತೇಳಿ ಒತ್ತಾಯ ಮಾಡ್ರಿ ಅಂದ್ರೆ ಅದಿಲ್ಲ. ಇವ್ರಿಗೆ NIA ರಚನೆ ಆಗ್ಬೇಕಂತ ಯಾಕೆ ಗೊತ್ತಾ? ಸೌಜನ್ಯ ಆಗಲಿ, ಪದ್ಮಲತಾ ಆಗಲಿ, ಮಾನೆ ಮಾಹೂತ ಆಗಲಿ, ಇವರ ಕೇಸುಗಳನ್ನ ಸಾಲ್ವ್ ಮಾಡೋದಕ್ಕಲ್ಲ. ಇವರಿಗೆ ವಿದೇಶಿಯಿಂದ ಫಂಡ್ ಬರ್ತಾ ಇದೆ ಅಂತೆ. ಸಮೀರ್ ಮಾತಾಡ್ಬಿಟ್ಟ, ಫಂಡ್ ಬರ್ತಾ ಇದೆ ಅಂತೆ. ಆ ಫಂಡನ್ನ ಕಂಡುಹಿಡಿಯೋದಕ್ಕೋಸ್ಕರ NIA ಮಾಡ್ಬೇಕಂತೆ. ಇವರ ಮನಸ್ಥಿತಿಗಳು ಅರ್ಥ ಮಾಡ್ಕೊಳ್ಳಿ. ಇವರ ಮನಸ್ಥಿತಿಗಳು SIT ರಚನೆ ಮಾಡಿಬಿಟ್ಟು NIA ರಚನೆ ಮಾಡಿ ಸೌಜನ್ಯಗೆ ನ್ಯಾಯ ಕೊಡಿಸ್ಬೇಕು ಅಂತಲ್ಲ. ಇವ್ರಿಗೆ ಮನಸ್ಥಿತಿ ಇರುವಂಥದ್ದು NIA ರಚನೆ ಮಾಡೋದು, SIT ರಚನೆ ಮಾಡೋ ವಿಚಾರ, ವಿದೇಶದಿಂದ ಹಣ ಬರ್ತಾ ಇದೆಯಂತೆ. ಇದು ಇವರ ಮನಸ್ಥಿತಿಯಲ್ಲಿ ಇರುವಂಥದ್ದು. ಸುಪ್ರೀಂ ಕೋರ್ಟ್ಗೆ ಕೇಸ್ ನಡೆಸೋದಕ್ಕೆ ಇವು BJPಯವರು ಹಣ ಕೊಡ್ತಾರಂತೆ. ಯಾವನಿಗೆ ಬೇಕ್ರಿ ಹಣ? ಯಾರಿಗೆ ಬೇಕ್ರಿ? ಸ್ವಂತ ದುಡಿಮೆಯಿಂದ ಅವ್ರು ಬಯಸಿದ್ರೆ ಸ್ವಂತ ದುಡಿಮೆಯಿಂದ ಹಣ ಕೊಡ್ಲಿಕ್ಕೆ ನಾವು ರೆಡಿ ಇದ್ದೀವಿ. ಈ ಕರ್ನಾಟಕ ಅಲ್ಲ, ಇಡೀ ಜಗತ್ತಿನಾದ್ಯಂತ ಹಣ ಕೊಡ್ಲಿಕ್ಕೆ ರೆಡಿ ಇದ್ದಾರೆ ಪ್ರಾಮಾಣಿಕವಾಗಿ. ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ನಾವು ಮಾತಾಡ್ತೀವಿ, ಬಾಯಿಗೆ ಸಿಗುತ್ತೆ, ಏನೋ ಮಾತಾಡ್ತೀವಿ, ಏನೋ ನಾವು ಹಿಂದುತ್ವವನ್ನು ಉಳಿಸ್ತೀರಿ. ಇಡೀ ಹಿಂದೂ ಧರ್ಮವನ್ನು ಡಿವೈಡ್ ಮಾಡ್ತಾ ಇರೋದು ನೀವು. ಹಿಂದುತ್ವ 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 ಅಂತ ಹೇಳ್ಕೊಂಡು ಹಿಂದೂಗಳ ಮನಸ್ಸಿನಲ್ಲಿ ಭೇದ ಭಾವಗಳನ್ನು ತುಂಬ್ತಾ ಇರೋರು ನೀವು. ಹಿಂದುತ್ವ ಅಂದರೆ ಹಿಂದುತ್ವ. ಫಸ್ಟು ನೀವೇನಾದರೂ ಹಿಂದೂ ಧರ್ಮಕ್ಕೆ ಅನುಕೂಲ ಮಾಡಿಕೊಡ್ಬೇಕು, ಉಪಕಾರ ಮಾಡಿಕೊಡ್ಬೇಕು ಅಂತಂದರೆ ಮೊದಲು ಹಿಂದೂ ಧರ್ಮವನ್ನು ಭಾರತೀಯ ಜನತಾ ಪಕ್ಷದಿಂದ ಬೇರ್ಪಡಿಸಿ. ಹಿಂದೂ ಧರ್ಮ ಅಂದರೆ ಹಿಂದೂ ಧರ್ಮ, ಕಟ್ಟ ಕಡೆಯ ವ್ಯಕ್ತಿನೂ ಸಹ ಒಬ್ಬ ಹಿಂದೂನೇ. ರಾಜಕೀಯ ಸೋಂಕಿನಿಂದ ಹೊರಗಡೆ ತಗೊಂಡು ಬನ್ನಿ. ನೀವು ನಿಜವಾದಂತಹ ಹಿಂದೂ ಹೋರಾಟಗಾರರಾಗಿದ್ರೆ ಹಾಗಾದ್ರೆ ದ್ವೇಷವನ್ನ ತುಂಬಿ ಕಾಂಗ್ರೆಸ್ ಅಲ್ಲಿರುವಂಥವ್ರು ಹಿಂದೂಗಳೇ ಅಲ್ಲ, JDS ಅಲ್ಲಿರುವಂಥವ್ರು ಹಿಂದೂಗಳೇ ಅಲ್ಲ, ಆಮ್ ಆದ್ಮಿಯಲ್ಲಿರೋ ಹಿಂದೂಗಳೇ ಅಲ್ಲ ಅಂತ ನೀವು ಮನಸ್ಸಿನಲ್ಲಿ ತಿಳ್ಕೊಂಡು ನೀವು ಡಿಸೈಡ್ ಮಾಡ್ಕೊಂಡು ನಿಮ್ಮ ಓಟಿಗೋಸ್ಕರವಾಗಿ ಹಿಂದೂ ಧರ್ಮವನ್ನ ಯಾಕೆ ತಗೊಂಬರ್ತೀರಿ? ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಹೇಳೋದಿಷ್ಟೇನೆ, ತಪ್ಪು ಮಾಡ್ತಾ ಇದ್ದೀರಿ, ತಪ್ಪು ಮಾಡ್ತಾ ಇರೋದನ್ನ ಎತ್ತಿ ತಿಳಿಸುವಂತಹ ಕೆಲಸ ಪ್ರತಿಯೊಬ್ಬರು ಮಾಡಬೇಕು. ನಿಮ್ಮ ಅಕ್ಷರ ಮೀಡಿಯಾ ಆ ಕೆಲಸ ಮಾಡ್ತಾ ಇದೆ. ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.